ನಮಸ್ತೆ.
ಸರ್.
ಏನ್ ಮತ್ತೆ?
ಅಂಕಪಟ್ಟಿ ಸರ್ ಯಾವಾಗ ಪಬ್ಲಿಷ್ ಮಾಡ್ತೀರಿ ಸರ್? TET ಅಂಕಪಟ್ಟಿ. ಹಾಂ ಸರ್.
ಈಗ ಆಲ್ಮೋಸ್ಟ್ ಸಾಧಾರಣ ಆಯ್ತು. ಇನ್ನು ಕೆಲವರು ಅರ್ಜಿ ಕೊಡ್ತಾ ಇದ್ದಾರೆ, ಅದು ಕಾಯ್ತಾ ಕೂತ್ರೆ ಪ್ರಯೋಜನ ಇಲ್ಲ ಅಂತೇಳಿ ಇವತ್ತಿಲ್ಲ ನಾಳೆ ಬಿಟ್ಬಿಡ್ತೇನೆ.
ಸೊ ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ, ಕೇಳಿರ್ಬೋದು ನೀವು, ಕರ್ನಾಟಕ TET eligibility certificate ಇವತ್ತು ಅಥವಾ ನಾಳೆ ವೆಬ್ಸೈಟ್ನಲ್ಲಿ ಬರುತ್ತೆ. ಸೊ ಹಾಗಾಗಿ ಬಂದ ಕೂಡಲೇ ತಮ್ಮೊಂದಿಗೆ ಆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಈಗ ತಾನೇ ಜಸ್ಟ್ ಸರ್ ಅವರು ಮಾತನಾಡಿ ಇನ್ಫಾರ್ಮೇಷನನ್ನು ನೀಡಿದ್ದಾರೆ. ಇಂದು ಅಥವಾ ನಾಳೆ ನಿಮ್ಮ ಕರ್ನಾಟಕ TET certificate ಏನಿದೆ, ಆ ಒಂದು ಸರ್ಟಿಫಿಕೇಟ್ ವೆಬ್ಸೈಟ್ನಲ್ಲಿ ಬರುತ್ತೆ. ಸೊ ಅದನ್ನು ಹೊರತುಪಡಿಸಿ ನೀವು ಕರೆಕ್ಷನ್ಗಾಗಿ ಏನಾದರೂ ಒಂದು ಅಪ್ಲೈಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ, ಸರ್ಟಿಫಿಕೇಟ್ ಬಂದ ಮೇಲೆ ಮತ್ತೆ ನಿಮಗೆ ಕಾಲಾವಕಾಶಗಳನ್ನು ಕೊಡಲಾಗುವುದು. ಸೊ ನಿಯರ್ಲಿ ಒನ್ ವೀಕ್ ಅಥವಾ 10 ಡೇಸ್ ಒಂದು ಟೈಮನ್ನು ನೀಡ್ತಾರೆ. ಏನಾದರೂ ಕರೆಕ್ಷನ್ಸ್ಗಳಿದ್ದರೆ ನೀವು ಮತ್ತೆ ಅಪ್ಲಿಕೇಶನನ್ನು ಅಪ್ಲೈ ಮಾಡಿ ಆ ಒಂದು ಕರೆಕ್ಷನನ್ನು ಮಾಡಿಕೊಳ್ಳಬಹುದು. ಸೊ ನೀವು ಆಲ್ರೆಡಿ ಅಪ್ಲಿಕೇಶನ್ ಕೊಟ್ಟಿದ್ದರೆ, ಸೊ ಆಲ್ರೆಡಿ ನೀವೇನು ಕರೆಕ್ಷನ್ಗೋಸ್ಕರ ಏನಾದರೂ ಇನ್ಫಾರ್ಮೇಷನ್ ಒಂದು ಅಪ್ಲಿಕೇಶನ್ ನೀಡಿದರೆ ಆ ಒಂದು ಕರೆಕ್ಷನ್ ಆಗಿ ನಿಮ್ಮ ಸರ್ಟಿಫಿಕೇಟ್ ಬರುತ್ತೆ. ಇನ್ ಕೇಸ್ ನೀವು ಅಪ್ಲಿಕೇಶನ್ ಕರೆಕ್ಷನ್ಗೋಸ್ಕರ ಹಾಕಿಲ್ಲ ರೀಸೆಂಟಾಗಿ ಅಂದರೆ, ಈಗ ರಿಸಲ್ಟ್ ಬಂದ ಮೇಲೆ, ಸೊ ಇವತ್ತು ಅಥವಾ ನಾಳೆ ಏನು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಬಂದ ಮೇಲೆ ಅದರಲ್ಲಿ ಡೀಟೇಲಾಗಿ ಚೆಕ್ ಮಾಡಿ ನಿಮ್ಮ ಎಲ್ಲ ಡೀಟೇಲನ್ನು. Because ಶಿಕ್ಷಕರ ನೇಮಕಾತಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮ್ನಲ್ಲಿ ನಿಮಗೆ ಎಲ್ಲ ಡೀಟೇಲ್ ಕರೆಕ್ಟ್ ಇರಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲ ಡೀಟೇಲನ್ನು ಚೆಕ್ ಮಾಡಿ, ಏನಾದರೂ ಆ ಒಂದು ಸರ್ಟಿಫಿಕೇಟ್ನಲ್ಲಿ ಕರೆಕ್ಷನ್ ಇದ್ದರೆ ಮತ್ತೆ ನೀವು CSCಗೆ ಆ ಒಂದು ಸರ್ಟಿಫಿಕೇಟನ್ನು ಜೆರಾಕ್ಸ್ ತೊಗೊಂಡು ನಿಮ್ಮ ಕ್ಲಿಯರ್ ಕಂಪ್ಲೀಟ್ ಕರೆಕ್ಟಾದ ಡೀಟೇಲನ್ನು ಫಿಲ್ ಮಾಡಿ ಮತ್ತೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಇದೇ ಥರ ಮಾಹಿತಿಗೋಸ್ಕರ please like, share and subscribe. If possible, share this information. Thank you, friends. ಈಗ 2026ರಲ್ಲಿ ಕರ್ನಾಟಕ TET ಎರಡು ಬಾರಿ ಆಗುತ್ತಾ ಅನ್ನೋದು ಬಹಳಷ್ಟು ಪ್ರಶ್ನೆಗಳಿವೆ ಶಿಕ್ಷಕ ಆಕಾಂಕ್ಷಿಗಳದು. CETಗಿಂತ ಮುಂಚೆ ಮತ್ತೊಂದು TET ಆಗಲಿ, ನಮಗೂ ಕೂಡ ಅವಕಾಶ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅಂದಾಜಿಸಲಾಗಿದೆ. ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಈ ಥರ ಒಂದು ಹೋಪ್ ಇಟ್ಕೊಂಡಿದ್ದಾರೆ. ಮೋಸ್ಟ್ ಪ್ರೊಬಾಬ್ಲಿ ನೋಡಿ, ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ನಿಮಗೆ TET ಕುರಿತು ನೋಟಿಫಿಕೇಷನ್ ಬರಬೇಕಾಗುತ್ತೆ, ಇನ್ಫಾರ್ಮೇಷನ್. ಆ ಒಂದು ಇನ್ಫಾರ್ಮೇಷನ್ ಬಂದರೆ ಮಾತ್ರ I think ಮತ್ತೆ ಮೇನಲ್ಲಿ ನಿಮಗೆ ಕರ್ನಾಟಕ TETಯನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಈಗ ನೋಟಿಫಿಕೇಷನ್ ಶಿಕ್ಷಕರ ನೇಮಕಾತಿ ಕುರಿತು ಮೇವರೆಗೆ, ಮೇ ಆದಮೇಲೆ ಬರುತ್ತಾ ಅಥವಾ ಅದಕ್ಕಿಂತ ಮುಂಚೆ ಬರುತ್ತಾ ಅನ್ನೋದೇ ಒಂದು ಡೌಟ್ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಇನ್ನೊಂದು TET ಆಗಲಿ, ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಚಾನ್ಸ್ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತೇನೆ. Thank you.
ನಮಸ್ತೆ.
ಸರ್.
ಏನ್ ಮತ್ತೆ?
ಅಂಕಪಟ್ಟಿ ಸರ್ ಯಾವಾಗ ಪಬ್ಲಿಷ್ ಮಾಡ್ತೀರಿ ಸರ್? TET ಅಂಕಪಟ್ಟಿ. ಹಾಂ ಸರ್.
ಈಗ ಆಲ್ಮೋಸ್ಟ್ ಸಾಧಾರಣ ಆಯ್ತು. ಇನ್ನು ಕೆಲವರು ಅರ್ಜಿ ಕೊಡ್ತಾ ಇದ್ದಾರೆ, ಅದು ಕಾಯ್ತಾ ಕೂತ್ರೆ ಪ್ರಯೋಜನ ಇಲ್ಲ ಅಂತೇಳಿ ಇವತ್ತಿಲ್ಲ ನಾಳೆ ಬಿಟ್ಬಿಡ್ತೇನೆ.